ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ vlog ಸ್ಟಾರ್ಟ್ ಮಾಡೋಣ. ನೋಡಿ, ಕಂಟಿನ್ಯೂ ಮಾಡ್ತೀನಿ. ಹಲೋ, ಎಲ್ರದ್ದು ಊಟ ಆಯಿತಾ? ನಾನು ಇವಾಗ ಮನೆಗೆ ಬಂದಿದ್ದೀನಿ. ಇನ್ನು ನಾಲ್ಕೂವರೆ ಈಗ ಟೈಮ್ ನೋಡಿ, ನಾಲ್ಕೂವರೆ ಈಗ ಮನೆಗೆ ಬಂದಿದ್ದೀನಿ. ಎಲ್ಲ ಮನೆ ಕೆಲಸ ಮಾಡಿಕೊಂಡು ಆಮೇಲೆ ಬಟ್ಟೆ ತೊಳಿಬೇಕು, ಪಾತ್ರೆ ತೊಳಿಬೇಕು. ಬೆಳಗ್ಗೆ ತಿಂದಿದ್ದೆಲ್ಲ ಹಾಗೆ ಬಿಟ್ಟು ಹೋಗಿದ್ದಾರೆ. ಇದು ನೋಟೆ ತೊಳೆದಿರೋದು, ಮಡ್ಸಿಟ್ಟಿರೋದು ಇನ್ನೂ ತೆಗೆದಿಟ್ಕೊಂಡಿಲ್ಲ ಮಗ. ಈಗ ನೋಡಿ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ನಾಲ್ಕೂವರೆ ಟೈಮ್, ಇನ್ನು ಐದು ನಿಮಿಷ ಇದೆ ಅಷ್ಟೆ. ಜಿಮ್ ಬ್ಯಾಗೆಲ್ಲ ಇಲ್ಲಿಲ್ಲೇ ಇಟ್ಟೋಗಿದ್ದಾನೆ. ಪಾತ್ರೆ ಇದೆ, ತಿಂಡಿ ತಿಂದಿದ್ದೆಲ್ಲ ಪಾತ್ರೆ ಹಾಗೆ ಇದೆ, ಪಾತ್ರೆ ತೊಳಿಬೇಕು. ನನ್ನ ಕಾಫಿದೆಲ್ಲ ತೊಗೊಂಡೋಗಿದ್ದು, ಬಟ್ಟೆ ತೊಳಿಬೇಕು ಇನ್ನು. ನೋಡಿ ಈಗ ಇಷ್ಟು ಬಟ್ಟೆ ತೊಳಿಬೇಕೀಗ ನಾನು. ಇಷ್ಟು ಬಟ್ಟೆ ಇದೆ, ಬಟ್ಟೆ ಎಲ್ಲ ತೊಳೆದು ಮತ್ತೆ ಈವ್ನಿಂಗ್ ಡ್ಯೂಟಿಗೆ ನಾನೇ ಹೋಗಬೇಕು. ಸಂಜೆ ಸರಿ ಇಲ್ಲ. ಬಟ್ಟೆ ತೊಳೆದ್ಮೇಲೆ ಟೆರೆಸ್ಗೆ ಹೋಗಿ ಗಿಡಗಳಿಗೆಲ್ಲ ನೀರು ಹಾಕಬೇಕು. ಗಾರ್ಡನ್ ಏನಾಗಿದೆಯೋ, ಈ ಬಿಸಿಲಿಗೆ ನಮಗೆ ಇರೋಕ್ಕಾಗ್ತಿಲ್ಲ. ಟೆರೆಸ್ ಮೇಲೆ ಗಿಡ ಏನಾಗಿದೆಯೋ ಏನೋ. ನೆನ್ನೆ ನೀರು ಹಾಕಿದ್ದು ಬೆಳಗ್ಗೆ ನೋಡಿದೆ, ಹೂ ತೊಗೊಳ್ಳುವಾಗ ಸ್ವಲ್ಪ ಇದಾಗಿತ್ತು. ಆದರೂ ಡೈಲಿ ನೀರು ಕೊಡಬೇಕು ಇವಾಗ ಬೇಸಿಗೆ ಟೈಮಲ್ಲಿ. ನೋಡೋಣ ಬನ್ನಿ, ಬಟ್ಟೆ ಎಲ್ಲ ನೆನೆಸಿ ಪಾತ್ರೆ ತೊಳೆದು ಆಮೇಲೆ ಸಿಗ್ತೀನಿ ಗಾಯ್ಸ್. ಬಟ್ಟೆನೂ ಒಣಗಾಕ್ಬಿಟ್ಟು ಬರಬೇಕು. ಸುಸ್ತಾಯ್ತು ಫ್ರೆಂಡ್ಸ್. ಇನ್ನು ಅಡುಗೆ ಮಾಡಬೇಕು, ಚಪಾತಿ ಮಾಡಬೇಕು. ಪ ಚಪಾತಿ ಪಲ್ಯ ಮಾಡಿಟ್ಬಿಟ್ಟು ಲ್ಯಾಬಿಗೆ ಹೋಗಬೇಕು. ಕಾಫಿ ಆಯಿತಾ ನಿಮ್ಮದೆಲ್ಲ? ಸುಸ್ತಾಯಿತು ಬಟ್ಟೆ ತೊಳೆಯೋ ಅಷ್ಟೊತ್ತಿಗೆ. ಎರಡು ಬಕೆಟ್ ಬಟ್ಟೆ, ಮ್ಯಾಟು, ಪ್ಯಾಂಟ್ ಎಲ್ಲ ನೋಡಿ. ಅಯ್ಯಪ್ಪ, ಪಲ್ಯ ಮಾಡ್ತಿದ್ದೀನಿ. ಸ್ವಲ್ಪ ಬೀನ್ಸ್ಗಳಿತ್ತು, ಹಾಗಾಗಿ ಪಲ್ಯ ಮಾಡಿಟ್ಬಿಟ್ಟು ಕುಕ್ಕರ್ ಮುಚ್ಚಿಟ್ಬಿಟ್ಟು, ಆಮೇಲೆ ಕುಕ್ಕರ್ ಮುಚ್ಚಿಟ್ಟು ಬಟ್ಟೆ ಒಣಗಾಕ್ಬಿಟ್ಟು ಬಂದು ಮುಖ ತೊಳ್ಕೊಂಡು ಪೂಜೆ ಮಾಡಿ ಕಾಫಿ ಕುಡಿದು ಲ್ಯಾಬಿಗೆ ಹೋಗ್ತೀನಿ. ನನ್ನ ಫ್ರೆಂಡ್ ಕಾಲ್ ಮಾಡಿದ್ಲು, ಅವಳ ಜೊತೆ ಮಾತಾಡ್ಕೊಂಡೇ ನಾನು ಸಾಂಬಾರಿಗೆ ಇಟ್ಕೊಂಡೆ. ಪಾತ್ರೆನೂ ಎಲ್ಲ ತೊಳೆದಿಟ್ಟಿದ್ದೀನಿ ನೋಡಿ. ಇದು ಅನ್ನ ಸ್ವಲ್ಪ ಅನ್ನ ಇದೆ, ಅದ್ರ ಜೊತೆಗೆ ಒಂದೆರಡು ಚಪಾತಿ ಮಾಡಿಕೊಂಡ್ರೆ ಸಾಕಾಗುತ್ತೆ ಅನ್ಕೋತೀನಿ. ಬಟ್ಟೆ ಒಣಗಾಕ್ಬಿಟ್ಟು ಬಂದು ಆಮೇಲೆ ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ. ಇದು ಒಂದು ಕುಕ್ಕರ್ ಒಂದು ವಿಷಲ್ ಕೂಗಿದ್ರೆ ಸಾಕು. ಸ್ವಲ್ಪ ಬೀನ್ಸ್ ಕಾಳ್ದು ಸಾಂಬಾರು ಮಾಡಿದ್ದೀನಿ.
ಕುಕ್ಕರ್ ಕೂಗೋಷ್ಟರಲ್ಲಿ ಕೈಕಾಲು ಮುಖ ತೊಳ್ಕೊಂಡು ಬಂದುಬಿಡ್ತೀನಿ. ಆಮೇಲೆ ಬಟ್ಟೆ ಒಣಗಾಕ್ಬಿಟ್ಟು ಬರೋಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಇದು ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಒಂದು ವಿಷಲ್ ಆದರೆ ಸಾಕು ನೋಡಿ, ಆಯಿತು. ನೋಡಿ, ಹಾಗೆ ಮುಖ ತೊಳ್ಕೊಂಡು ಬಂದ್ಬಿಟ್ಟಾಯಿತು.
ಆಯಿತು, ಮಾಡಿಕೊಂಡು ಬನ್ನಿ,
ಬೊಟ್ಟಿಟ್ಕೊಂಬಿಟ್ಟು ಈಗ ಹೋಗಿ ಬಟ್ಟೆ ಒಣಗಾಕ್ಬಿಟ್ಟು ಬರ್ತೀನಿ.
ಹೋಗಿ ಬಟ್ಟೆ ಒಣಗಾಕ್ಬಿಟ್ಟು ಬರೋಣ ಮೇಲೋಗಿ.
ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀರಾ ಅಲ್ವಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಾಚ್ ಅವ್ರು ಕಂಪ್ಲೀಟ್ ಆಗಬೇಕು ನನಗೆ, ಸೊ ಹಾಗಾಗಿ ಪ್ಲೀಸ್ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್ ವಿಡಿಯೋನ. ಸ್ವಲ್ಪ ಗಲೀಜಾಗಿದೆ, ಭಾನುವಾರನೂ ಕ್ಲೀನ್ ಮಾಡ್ಕೊಳಕ್ಕಾಗಲಿಲ್ಲ. ನೆಕ್ಸ್ಟ್ ಭಾನುವಾರನಾದರೂ ಕ್ಲೀನ್ ಮಾಡ್ಕೋಬೇಕು, ಟೈಮ್ ಮಾಡಿಕೊಂಡು ಕಸ ಗುಡಿಸ್ಕೋಬೇಕು.
ಇವಾಗ ಹಂಗಾಗಿ ನೀರು ಹಾಕಬೇಕು. ಒಣಗೋಗ್ಬಿಟ್ಟಿದೆ ಫುಲ್ಲು, ಮಣ್ಣೆಲ್ಲ ಡ್ರೈ ಡ್ರೈ ಆಗಿಬಿಟ್ಟಿದೆ. ಇಷ್ಟು ಬಟ್ಟೆ ಒಣಗಾಕ್ತೀನಿ, ಆಮೇಲೆ ಸಿಗ್ತೀನಿ. ಆಯಿತು, ಒಣಗಾಕಿದ್ದೀನಿ. ಗಾಳಿಗೆ ಸ್ವಲ್ಪ ಹಾರ್ಕೊಳ್ಳುತ್ತೆ, ಅದಾದರೆ ಸಾಕು. ನೋಡಿ, ಇಷ್ಟು ಬಟ್ಟೆ, ಎರಡು ಬಕೆಟ್ ಬಟ್ಟೆ ತೊಳೆದಿದ್ದೀನಿ. ಇಲ್ಲಿ ಮೂರು ತಂತಿನಲ್ಲಿ ಮೂರು ತಂತಿ ಒಣಗಾಕಿದ್ದೀನಿ ನೋಡಿ. ಸುಸ್ತಾಯಿತು ಗಾಯ್ಸ್, ಸುಸ್ತಾಯಿತು. ತಿರುಪತಿ ಬೆಟ್ಟ ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ಬನ್ನಿ ಒಳಗೋಗೋಣ, ಪೂಜೆ ಮಾಡಿ ಹೋಗೋಕ್ಕೆ ಸರಿ ಹೋಗುತ್ತೆ, ಟೈಮ್ ಆಯಿತು. ಓಕೆ, ಪೂಜೆ ಮಾಡಿ ರೆಡಿಯಾಗಿ ಆಮೇಲೆ ಸಿಗ್ತೀನಿ, ಬಾಯ್.
ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅಷ್ಟರಲ್ಲಿ ಆಂಟಿ ಕಾಲ್ ಮಾಡಿದ್ರು, ಪೇಷಂಟ್ ವೆಯ್ಟ್ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ಪಾಪ ಅವ್ರು ನನಗಿಂತ ಮುಂಚೆನೇ ಹೋಗಿದ್ರು, ಕ್ಲೀನ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಸ್ವಲ್ಪ ಕಾಫಿ ಮಾಡಿಕೊಂಡು ಆಂಟಿಗೆ ಹೊರಟೆ. ಲ್ಯಾಬಿಗೆ ಮನೆಯಿಂದ ಟೂ ಮಿನಿಟ್ಸ್ ಅಷ್ಟೇ, ವಾಕಬಲ್ ಡಿಸ್ಟೆನ್ಸು, ಟೂ ಮಿನಿಟ್ಸ್ ಆಗುತ್ತೆ, ಹೋಗ್ಬಿಡ್ಬೋದು. ಬೇಗ ಬರ್ತೀನಿ ಅಂತ ಹೇಳ್ಬಿಟ್ಟು ಒಂದು ಐದು ನಿಮಿಷ ಅಂತ ಹೇಳ್ಬಿಟ್ಟು ಕಾಲ್ ಕಟ್ ಮಾಡಿ ನಾನು ಹೊರಟೆ. ಆಂಟಿಗೆ ಸ್ವಲ್ಪ ಕಾಫಿನೂ ಮಾಡ್ಕೊಂಡು ಹೋಗ್ತಿದ್ದೀನಿ. ಅವ್ರೇನು ಹೇಳಿರಲಿಲ್ಲ, ನಾನೇ ಸ್ವಲ್ಪ ತೊಗೊಂಡು ಹೋಗ್ತಿದ್ದೀನಿ. ಇದು ಎರಡು ನಿಮಿಷ ಅಷ್ಟೇ ಅಲ್ವಾ, ಬೇಗ ಬರ್ತೀನಿ ಅಂತ ಹೇಳಿದೆ. ವೆಯ್ಟ್ ಮಾಡ್ತಿದ್ರು. ರಿಪೋರ್ಟ್ ನಾನು ಟೇಬಲ್ ಮೇಲೆ ಇಟ್ಟು ಬಂದಿದ್ದೆ, ಬಟ್ ಅವ್ರಿಗೆ ಸಿಕ್ಕಿಲ್ಲ ಅಷ್ಟೇ.
ಅಲ್ಲಿ ಟೇಬಲ್ ಮೇಲೆ ಇಟ್ಟಿದ್ದೆ, ಸಿಕ್ಕಿಲ್ವಾ? ನಾನೇ ತೆಗ್ದಿಟ್ಟು ಹೋಗೋದು.
ಅವ್ರಿಗೆ ಸಿಕ್ಕಿರಲಿಲ್ಲ, ಇನ್ನೊಂದು ಪ್ರಿಂಟ್ ತೆಕ್ಕೊಡೋಣ ಅಂತ ಅಂದ್ಬಿಟ್ಟು ಬೇರೆ ಪ್ರಿಂಟ್ ತೆಕ್ಕೊಡ್ತಾ ಇದ್ದೀನಿ. ಅವ್ರ ಪಾಪ ಹಾರ್ನಹಳ್ಳಿಯಿಂದ ಬಂದಿದ್ರಂತೆ.
ತಗೊಂಡೋದ್ರಾ?
ಒಂದು ಹತ್ತು ನಿಮಿಷ ಆಗಿತ್ತು ಬಂದು, ಕಾಯ್ತಿದ್ರು ಹತ್ತು ನಿಮಿಷ ಕಾಲು ಗಂಟೆಯಿಂದ.
ಅವ್ರು ಎಲ್ಲಿ ಬರಲ್ವ ಅನ್ಕೊಂಡಿದ್ದೆ ನಾನು.
ನಾನು ಏಳು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಆಮೇಲೆ ಫೋನ್ ಮಾಡಿದ್ದಾರೆ.
ಮೊನ್ನೆ ಅಲ್ಲಿ ಮಿಸ್ ಮಾಡಿದಾರೆ ಅವರು.
ಸರ್ರಿಗೆ ಫೋನ್ ಮಾಡಿ ಆಮೇಲೆ ಸರ್ ನನಗೆ ಫೋನ್ ಮಾಡಿದ್ರು, ಹೋಗಮ್ಮ ವೆಯ್ಟ್ ಮಾಡ್ತಿದ್ದಾರೆ ಅಂತ. ಆಗ ಬಂದು ಪ್ರಿಂಟ್ ತೆಕ್ಕೊಡ್ತಾ ಇದ್ದೀನಿ.
ಆಲ್ರೆಡಿ ಪ್ರಿಂಟೆಡ್ ಅಂತ ತೋರಿಸ್ತಿದೆ. ನಮ್ಮ
ಸೆಕೆಂಡ್ ಟೈಮ್ ಬರಲ್ಲ.
ಹೆಚ್ ಬಿ ಟೆನ್ ಗ್ರಾಮ್ ಇದೆ.
ಲೆವೆನ್ ಇದೆ, ಟೆನ್ನಿಗೆ ಬಂತು.
ಹೌದಾ? ಥೈರಾಯ್ಡ್ ಪ್ರಾಬ್ಲಮ್ ಇದೆಯಾ?
ಹ್ಮ್ ಹ್ಮ್
ಟ್ಯಾಬ್ಲೆಟ್ ತಗೋತಿದ್ದೀರಾ? ಇದೇನ್ ಗೊತ್ತಾ, ಅರ್ಧ ಗ್ರಾಮ್ ವೇರಿಯೇಷನ್ ಇರುತ್ತೆ, ಪ್ಲಸ್ ಆರ್ ಮೈನಸ್ ಅಂತ.
ಹ್ಮ್
ಪರ್ಫೆಕ್ಟ್ ಆಗಿ ಹತ್ತೇ ಇದೆ ಅಂತಾನು ಹೇಳಕ್ ಬರಲ್ಲ. ಈಗ ಹತ್ತುವರೆನೂ ಇರ್ಬೋದು, ಅದು ಒಂಬತ್ತುವರೆನೂ ಇರ್ಬೋದು, ಆ ಥರ.
ಥೈರಾಯ್ಡ್ ಬಂದಿದೆ.
ಹಾ, ಥೈರಾಯ್ಡ್ ನಾರ್ಮಲ್ ಇದೆ, ಒಂದ್ಸಲ ನೋಡ್ಕೊಳ್ಳಿ.
ಹೌದಾ? ಹಿಮೋಗ್ಲೋಬಿನೇ ಜಾಸ್ತಿ ಮಾಡೋಕ್ಕಾಗ್ತಾ ಇಲ್ಲ.
ವೆಜಿಟೇರಿಯನಾ?
ಇಲ್ಲ, ನಾನ್ ವೆಜ್.
ನಾನ್ ವೆಜ್ಜು. ಎಗ್ಗೆಲ್ಲ ಯೂಸ್ ಮಾಡ್ತೀರಲ್ವಾ? ಎಗ್ ತಿನ್ನಿ.
ಹ್ಮ್ ಹ್ಮ್ ಹ್ಮ್
ಎಗ್ಗು ಮತ್ತೆ ಬಾದಾಮ್, ಆಮೇಲೆ ಇನ್ನೊಂದು ಏನು ಹೇಳ್ತಾರೆ, ಖರ್ಜೂರ.
ಹ್ಮ್ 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 ಹ್ಮ್
ಅಂದ್ರೆ ಈಗ ಸೀಡ್ಸ್ಲೆಸ್ ಅಲ್ಲ, ಡ್ರೈ ಅಲ್ಲ, ವೆಟ್ ಆದ್ರೂ ಪರವಾಗಿಲ್ಲ, ಸೀಡ್ಸ್ಲೆಸ್ ತಗೋಬೇಡ್ರಿ, ಸೀಡ್ಸ್ ಇರೋದನ್ನೇ ತಗೊಳ್ಳಿ.
ಡ್ರೈ ಡ್ರೈ ಗ್ರೇಪ್. ಹ್ಮ್ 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 ಹ್ಮ್
ಖರ್ಜೂರ ತಿಂದ್ರೆ ಹೆಲ್ಪ್ ಆಗುತ್ತೆ ಏರ್ ಫಾಲ್ಗೆ, ಜೊತೆಗೆ ಸ್ಕಿನ್ನಿಗೆ, ಹೆಚ್ ಬಿಗೆಲ್ಲ ಇದಾಗುತ್ತೆ.
ಹ್ಮ್ ಹ್ಮ್ ನಾರ್ಮಲ್.
ಹ್ಮ್
ಲಾಸ್ಟ್ ಟೈಮ್ ಜಾಸ್ತಿ ಇತ್ತು ಆ್ಯಕ್ಚುಲಿ. ಲಾಸ್ಟ್ ಟೈಮ್ ರಿಪೋರ್ಟ್ ಅವ್ರದ್ದು ಬೇರೆ ಥರ ರಿಪೋರ್ಟ್ ಅದು.
ಅಂದ್ರೆ
ಅಲ್ಲಿ ಇವ್ರ ಹತ್ರ, ಯಾರದು, ತಿಮ್ರಾಜ್ ಅವ್ರದ್ದೇ ಕ್ಲಿನಿಕ್ ಇದೆಯಲ್ಲ.
ಅವರು ಬೇರೆ ಕಡೆನೆ ಕಳ್ಸಿ ಮಾಡ್ಸೋದು.
ಅದೇ, ಅವರು ಬೇರೆ ಕಡೆನೆ, ಅವ್ರದ್ದು ಬೇರೆ ಥರ ರಿಪೋರ್ಟ್.
ಹೈ ಇದೆ ಅಂತ ಬಂದಿದೆ ಅಷ್ಟೆ.
ಹ್ಮ್
ಅಂದ್ರೆ ಟ್ರೀಟ್ಮೆಂಟ್ ಶುರು ಮಾಡಿದಾರಲ್ಲ, ಸೊ ಹಾಗಾಗಿ ನಾರ್ಮಲ್ ಆಗಿರ್ಬೋದು.
ಹ್ಮ್ ಹ್ಮ್ ನಾರ್ಮಲ್ ಇದು ಜಾಸ್ತಿ ಇದೆ ಅಲ್ವಾ? ಹ್ಮ್
ಇದು ನಾರ್ಮಲ್ ಇದೆ. ಈಗ ನೀವೇನ್ ಟ್ರೀಟ್ಮೆಂಟ್ ತಗೋತಿದ್ರ ಅದು ಸರಿ ಇದೆ ಅಂತ.
ಹ್ಮ್ ಕಂಟಿನ್ಯೂ ಮಾಡಿ.
ಹ್ಮ್ ಆಯ್ತು, ತೋರ್ಸ್ಕೊಡ್ತೀನಿ ಸರ್ ಕಾಯಿಸಿದಕ್ಕೆ.
Okay, thank you. ಪರವಾಗಿಲ್ಲ.
ಹ್ಮ್ ಕೊಟ್ಟೆ, ಆಯ್ತು. ಕುಡೀರಿ ಕಾಫಿ, ತಣ್ಣಗಾಗುತ್ತೆ. ಬರ್ಪ.
ಥೈರಾಯ್ಡ್ ನಾರ್ಮಲ್ ಇದೆ. ಪಾಪ ಅವ್ರು ವರಿ ಮಾಡ್ತಿದ್ರು.
ವೆಯ್ಟು ಜಾಸ್ತಿ ಆಗ್ತಿದ್ದಾರೆ, ಸಣ್ಣ ಇದ್ರು ವೆಯ್ಟು ಜಾಸ್ತಿ
ಆ, ಇಲ್ಲ, ಏನ್ ಗೊತ್ತಾ, ಹೆಚ್ ಬಿ ಕಡಿಮೆ ಇದೆ ಅವ್ರಿಗೆ, ಟೆನ್ ಪಾಯಿಂಟ್ ಸೆವೆನ್ ಇದೆ.
ಇನ್ನೊಬ್ರು ಬಂದು ಹೋದ್ರಲ್ಲ.
ಅವ್ರದ್ದು ತೆಗ್ದಿಡ್ತೀನಿ, ಇನ್ನೇನು ಬರ್ತಾರೆ. ನಾನು ನೆನ್ನೆ ಆದಂಗೆ ಆಗುತ್ತೆ ಅಂತ ಆ ಸಾಂಬಾರೆಲ್ಲ ಮಾಡಿಟ್ಬಿಟ್ಟು ಬಂದೆ. ನೆನ್ನೆ ನೆನ್ನೆ ಹತ್ತು ಗಂಟೆ ಆಯ್ತು ಊಟ ಮಾಡೋ ಅಷ್ಟೊತ್ತಿಗೆ, ಸುಸ್ತಾಯ್ತು.
ಹೋದಂಗೆ. ಬಾಳ್ಸಿಂಗ ಚೆನ್ನಾಗಿದ್ದಿಲ್ಲ. ಒಬ್ರು ಹಳ್ಳಿಗೆ ಹಳ್ಳಿಯವ್ರಿಗೆ ಹೇಳಿದ್ದೀನಿ, ತಂದ್ಕೊಡ್ತೀನಿ ಅಂತಾರೆ. ನಾಳೆ ಅನ್ಕೊಂಡು.
ಹ್ಮ್ ಇವನು ಅವತ್ತು ಮಾಡ್ಕೊಟ್ಟಿದ್ನಲ್ಲ, ಅವತ್ತಿಂದ ಕೆಲವಮ್ಮ ಚೆನ್ನಾಗಿತ್ತು ಕಣಮ್ಮ ಹಲಸಿನಕಾಯಿ ಸಾಂಬಾರು.
ಚೆನ್ನಾಗಿರುತ್ತೆ. ಸಂತೆಲಿ ದಪ್ಪ ದಪ್ಪ ದಪ್ಪದ ಇತ್ತು, ಚೆನ್ನಾಗಿದ್ದಿಲ್ಲ. ಕೊತ್ತಂಬರಿ ಸೊಪ್ಪು ಹತ್ತು ರೂಪಾಯಿಗೊಂದು.
ಬೇಸಿಗೆ ಬಂತು ಅಂದ್ರೆ ಸೊಪ್ಪು ರೇಟ್ ಜಾಸ್ತಿ ಆಗ್ಬಿಡುತ್ತೆ.
ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಮೂರು ಸೊಪ್ಪು.
ಹ್ಮ್ ಸೊಪ್ಪು ತಂದಿದ್ದ ನಿನ್ನೆ, ಅದೇ ಮೊಸರು ಮಾಡ್ಕೊಂಡು.
ಆಯ್ತಾ?
ಹ್ಮ್ ಮಾಡಿತ್ತು. ತಣ್ಣಗಾಗುತ್ತೆ, ಕುಡೀರಿ.
ನೀರು ಕುಡಿಯಮ್ಮ.
ನಾನ್ ಕುಡ್ದು ಬಂದೆ, ಅವಾಗ್ಲೇ ಕುಡ್ದೆ ನಾನು.
ಸ್ವಲ್ಪ ಅರ್ಧ ಗಂಟೆ ಬಂದಿಲ್ಲ, ನಾನು ಮನೆಗೆ ಹೋಗ್ಲಿಲ್ಲ, ಸಂತೆಯಿಂದ ಬಂದು.
ಇರ್ಲಿ ಕುಡೀರಿ. ನಾನು ಮಾ ನೀವ್ ಹೇಳಿಲ್ಲ ಅಂದ್ರೂ ನಾನು ಮಾಡ್ಕೊಂಡ್ ಬರ್ತಿದ್ದೆ.
ಸಂತೆಗೆ ಹೋಗಿ ಬಂದೆ.
ಮೊದ್ಲು ಫೋನ್ ಫೋನ್ ನಂಬರ್ ಬರ್ದು ಅಂಟಿಸ್ತೀನಿ ಮೊದ್ಲು.
ದೇವಸ್ಥಾನ ಮುಗಿಸಿ. ಮಾಡ್ಸಿಲ್ಲ ಅಂತ ಆಮೇಲೆ ಒಯ್ಯ ನನಗೆ ತಲೆ ತಿಂತಾರೆ ಅಂತ.
ಹ್ಮ್ ಸರ್ರು ಬೆಳಗ್ಗೆನೆ ನನ್
ರಾತ್ರಿಯಲ್ಲಿ ಹಂಗಂದ್ರೆ ಫಸ್ಟ್ ಫೋನ್ ನಂಬರ್ ಹಾಕೊಂಡೈತ ಒಯ್ಯ ಅಂತ.
ಹಾ ಹ್ಮ್ ಅಯ್ಯ ನನ್ ತಲೆ ತಿಂತಾರೆ, ನಮ್ ಬಾಸಿಗೆ ಮಾಡ್ಲಿ ಅಂತ ಸುಮ್ನಾದೆ.
ನಾನು ಹಾಕಿಲ್ಲ ಅಂತ ಹೇಳಿದೆ.
ಈಗ್ಲೂ ಹೋಗುವಾಗೂ ಆನ್ ಮಾಡೋದ್ರು, ಫಸ್ಟ್ ನೀನ್ ನಂಬರ್ ಹಾಕ್ಬಿಟ್ಟು ಹೋಗ್, ಹೋಗುವಾಗ ಲೈಟ್ ಹಾಕ್ಬಿಟ್ಟು ಹೋಗು ಅಂದ್ರು. ನಾನು ಲೈಟು ಹಾಕ್ಲಿಲ್ಲ, ಫೋನ್ ನಂಬರ್ ಹಾಕ್ಲಿಲ್ಲ, ಹಂಗೆ ಹಂಗೆ ಹೋದೆ.
ಇಲ್ಲ, ಬಂದೆ ನಾನು ಬೇಡ.
ಬಟ್ಟೆ ತೊಳೆದು ನಾಳೆ ಆಗಲ್ಲ ವಾರ ಅಂತ ನನ್ನ ನಂಬರ್ ಹಾಕ್ತೀನಿ, ಆಮೇಲೆ ಬಂದ್ಮೇಲೆ ಸರ್ ನಂಬರ್ ಹಾಕಿದ್ರಾಯ್ತು.
ಆಯ್ತಲ್ಲ ಸರ್ ನಂಬರು.
ಮತ್ ಕಿತ್ತಾಕ್ತೀನಿ, ಅದು ಹಳೇದೈತೆ.
ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಮನೆಗೆ ಬಂದೆ ಒಂಬತ್ತು ಹತ್ತು. ನನ್ನ ಮಗ ನನಗಿಂತ ಮುಂಚೆ ಮನೆಗೆ ಬಂದಿದ್ದಾನೆ. ನೋಡೋಣ ಏನು ಮಾಡ್ತಿದ್ದಾನೆ ಅಂತ ಬನ್ನಿ. ನಾನು ಫೋನ್ ಮಾಡ್ದೆ, ಇನ್ನೂ ಯಾಕೆ ಬಂದಿಲ್ಲ, ನಾನೇ ಬೇಗ ಬಂದಿದ್ದೀನಿ ಅಂತ ಅಂದ್ಬಿಟ್ಟು. ಏನೋ ಅದು ಮುಂಚೆ ಬಂದ್ಬಿಟ್ಟು ಫೋನ್ ಮಾಡ್ತೀಯಾನೆ, ಎಲ್ಲಿದ್ದೀರಾ ಅಂತ ಅಂದ್ಬಿಟ್ಟು. ಏನೋ ಮಾಡ್ತಿದ್ದಾನೆ, ಸೌಂಡ್ ಇಲ್ದಂಗೆ ಹೋಗಬೇಕು. ಏನು ಮಾಡ್ತಿದ್ದಾನೆ ಅಂತ ನೋಡೋಣ. ಇನ್ನು ಚಪಾತಿ ಮಾಡ್ಕೊಂಡು ತಿನ್ನಬೇಕು. ತಿನ್ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಸಾಧ್ಯ ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದರೆ ನಾಳೆ ಕಂಟಿನ್ಯೂ ಮಾಡ್ತೀನಿ. ಆ ಮೆಟ್ಲು ಹತ್ತು ಇಳ್ದಿನಿ ಕೈ ಕಾಲೆಲ್ಲ ನೋವು ಬರುತ್ತೆ ಫ್ರೆಂಡ್ಸ್.
ಗುರು ಬಟ್ಟೆ ತೆಗ್ದಿಕ್ಕೊಳ್ಳಲ್ವಾ? ಹಿಂಗೆ ವಿಡಿಯೋ ಹಾಕ್ತೀನಿ ನಿನ್ ನನ್ ಮಗ ಇದೇ ವೇಷದಲ್ಲಿದ್ದಾನೆ. ದಬಾಶಿ ನಿನ್ ಮಗ ಅಂತ, ದಬಾಸಿ ನನ್ನ ಮಗ ಇದೇ ವೇಷದಲ್ಲಿದ್ದಾನೆ ಅಂತ. Body builder. ಏ, ನಾನು ನೋಡಿ ಹೆಂಗ್ ಕಾಣಿಸ್ತೀನಿ? ನೀವು ಅರ್ಧ ಕಾಣಿಸ್ತಿದ್ದೀನಿ, ತೋರ್ಸು.
ನಾನು ಫೋಟೋ ತಗೋತೀನಿ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ಕೊತಿದ್ದೀನಿ, ಅದು ಗೊತ್ತಾಗಲಿಲ್ಲ. ಅದಕ್ಕೆ ಸುಮ್ಮನೆ ಹೆಂಗೆ ಹೆಂಗೋ ಪೋಸ್ ಕೊಡ್ತಾಯಿತ್ತು ನೋಡ್ಕೊಂಡೆ. ಇಷ್ಟೇ ಫ್ರೆಂಡ್ಸ್, ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ, ಸುಸ್ತಾಗಿತ್ತು. ಊಟ ಮಾಡ್ಬಿಟ್ಟು ಮಲ್ಕೊಬಿಟ್ಟೆ. ನೆಕ್ಸ್ಟ್ ಸ್ಯಾಟರ್ಡೆ ಬೇಗ ಬೇರೆ ಹೇಳಬೇಕಿತ್ತು ಪೂಜೆ ಮಾಡೋದಕ್ಕೆ. ಸೊ ಹಾಗಾಗಿ ಇಷ್ಟೋ ತನಕ ವೀಡಿಯೋ ನೋಡೋದಕ್ಕೆ thank you.